ಲೋಕಸಭಾ ಚುನಾವಣೆಯ ನಿಮಿತ್ತ ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳ ಪಕ್ಷಗಳ ಸಮನ್ವಯ ಸಭೆ ನಮ್ಮ ಹುನಗುಂದ ಮತಕ್ಷೇತ್ರದ ವತಿಯಿಂದ ಇವತ್ತಿನ ದಿವಸ ನಮ್ಮ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಸಾಹೇಬರ ಗೃಹ ಕಚೇರಿಯಲ್ಲಿ ಕರೆಯಲಾಗಿದ್ದು, ಈ ಒಂದು ಸಭೆಯಲ್ಲಿ ಉಪಸ್ಥಿತಿರುವಂತಹ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಇದ್ದೇನೆ.
ಇವತ್ತಿನ ಈ ಸಮನ್ವಯ ಸಭೆ ಬದಲಾದ ರಾಜಕೀಯ ಸಂದರ್ಭದಲ್ಲಿ ಯಾರು ಶತ್ರುಗಳೂ ಅಲ್ಲ, ಯಾರು ಮಿತ್ರರು ಅಲ್ಲ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರು ಹಾಗೂ ರಾಷ್ಟ್ರ ನಾಯಕರ ಒಂದು ಸಹಮತದಿಂದ ಇವತ್ತಿನ ಲೋಕಸಭಾ ಚುನಾವಣೆ ಎರಡೂ ಪಕ್ಷಗಳ ಒಂದು ಸಮನ್ವಯವಾಗಿ ಎರಡೂ ಕಾರ್ಯಕರ್ತರು, ಇಬ್ಬರು ಕಾರ್ಯಕರ್ತರು ಒಟ್ಟಿಗೆ ಒಂದು ಈ ಚುನಾವಣೆಯನ್ನು ನಾವು ಎದುರಿಸ್ತೀವಿ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಏನು ಗದ್ದಿಗೌಡ ಸಾಹೇಬ್ರನ್ನ ನಾವು ಹೋದ ವರ್ಷ 1,65,000 ಮತದಿಂದ ಆರಿಸಿ ಬಂದಿದ್ದರು. ಈ ವರ್ಷ 3 ಲಕ್ಷ ಮತದಿಂದ ಅಂತರ ಆರಿಸಿ ಬರ್ತಾರಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಪ್ಪ ಅಂತಂದ್ರೆ ಹೋದ ವರ್ಷ ಇರ್ತಕ್ಕಂಥ ರಾಜಕೀಯ ಸಂದರ್ಭನೇ ಬೇರೆ, ಈ ಸಲ ಇರ್ತಕ್ಕಂಥ ರಾಜಕೀಯ ಸಂದರ್ಭನೇ ಬೇರೆ. ಈ ಸಲ ಎರಡು ಪಕ್ಷಗಳು, ಇವು ಎರಡು ಮೂಲ ದಳಗಳ ಪಕ್ಷಗಳು. ಯಾಕಪ್ಪ ಅಂತ ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಅಣ್ತಂಬ್ರ, ಮೊದಲಕ್ಕಿಂತ ಬಂದವ್ರು ಅಣ್ತಂಬ್ರ, ನಾವೆಲ್ಲ ಇದೇ ಪಕ್ಷದಿಂದ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಬಂದವ್ರ, ಇದೇ ಪಕ್ಷದಿಂದ ನಾವು ಜನತಾದಳದಿಂದನೇ ಅವೆಲ್ಲ ಮಾಂತಪ್ಪಣ್ಣವ್ರ ಕೈಯಾಗ ಬೆಳೆದಂಥ ನಾವು ಹುಡುಗರು. ಯಾಕಪ್ಪ ಅಂದ್ರೆ ಖುಷಿ ಆಗುತ್ತೆ. ನಾನು ಈ ಸಂದರ್ಭ ತಮ್ಮ ಜೊತೆಗೆ ಈ ವೇದಿಕೆ ಹಂಚ್ಕೊಂಡಿನಂತ. ಇವತ್ತಿನ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ನಾವು ಎಲ್ಲರೂ ಒಗ್ಗಟ್ಟಿನಿಂದ ಈ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಒಂದು ಸಮನ್ವಯವಾಗಿ ಅವ್ರು ನಾವು ನೀವು ಬೇರೆ ನಾವು ಬೇರೆ ಅನ್ನುವ ಒಂದು ಮನೋಭಾವನೆ ಇಲ್ಲದ ಈ ಚುನಾವಣೆ ನಾವು ಎದುರಿಸ್ತೀವಿ ಅಂತ ನಾನು ನಿಮ್ಗೆ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಇವತ್ತು ಬರ್ಬೇಕು, ಇನ್ನೂ ಹೆಚ್ಚಿಗೆ ಬರ್ಬೇಕಾಗಿತ್ತು. ಸುಮ್ಮನೆ ಪ್ರಮುಖರ ಸಭೆ ಅಂತಂದು ಹೇಳಿದಾಗ ಕೆಲವೇ ಕೆಲವು ಜನಗಳನ್ನ ನಾವು ಹೇಳಿ ಮುಂಬರ್ತಕ್ಕಂಥ ದಿನಮಾನದೊಳಗೆ ಎಲ್ಲ ಕಾರ್ಯಕರ್ತರು, ಇವತ್ತು ನಮ್ಮ ಹಳೆ ಕಾರ್ಯಕರ್ತರು, ಹೊಸ ಕಾರ್ಯಕರ್ತರು, ಅವರಿವ್ರು ಏನದ ನಾವೆಲ್ಲ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಒಮ್ಮತದಿಂದ ನಾವು ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನು ನಾವು ಬೆಂಬಲಿಸಬೇಕು ಅಂತ ಹೇಳಿ ನಾನು ಈ ಮುಖಾಂತರ ತಮ್ಮನ್ನು ಕೋರುತ್ತೇನೆ.
ಮುಂಬರುವ ಲೋಕಸಭಾ ಚುನಾವಣೆ ಅಂಗವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಈ ಒಂದು ಸಮನ್ವಯ ಸಮಿತಿಯ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮೆಲ್ಲರಿಗೆ ಸ್ವಾಗತ ಕೋರ್ತಾ, ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರನ್ನ ಮತ್ತೊಂದು ಅವಧಿಗೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳಿ ಇವತ್ತು ಎರಡೂ ಪಕ್ಷಗಳ ಹೊಂದಾಣಿಕೆಯಿಂದ ರಾಜ್ಯದಲ್ಲಿ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ದೇಶದಲ್ಲಿ NDA ನೇತೃತ್ವದ ಮಿತ್ರ ಪಕ್ಷಗಳು ಕೂಡ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಕಡೆ ಹೆಚ್ಚಿನ ಒಲವನ್ನು ದೇಶದ ಜನತೆ ತೋರಿಸ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿಯೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರು ಸೇರಿ ಇವತ್ತು ಚುನಾವಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನತೆ, ರಾಜ್ಯದ ಜನತೆಯೂ ಕೂಡ ಭಾರತೀಯ ಜನತಾ ಪಕ್ಷದ ಕಡೆ ಹೆಚ್ಚಿನ ಒಲವನ್ನು, ಆ ಭಾಗದಲ್ಲಿ ಜೆಡಿಎಸ್ ಪಕ್ಷದ ಕಡೆ ಹೆಚ್ಚಿನ ಒಲವನ್ನು ತೋರಿಸಿರ್ತಕ್ಕಂಥದ್ದು ಈಗ ನಮ್ಮ ಮುಂದೆ ಕಂಡು ಬರ್ತಾ ಇದೆ. ಇಲ್ಲಿ ನಾವು ನಮ್ಮ ಹುಣಸೂರು ಮತಕ್ಷೇತ್ರ ಇರ್ಬೋದು, ವಿಧಾನಸಭಾ ಕ್ಷೇತ್ರ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ನಮ್ಮೆಲ್ಲ ಕಾರ್ಯಕರ್ತರು, ಈಗಾಗಲೇ ಹೇಳಿದಾಗೆ, ಶಿವಪ್ರಕಾಶ್ ಗದ್ದಿಯವರು ಹೇಳಿದಾಗ, ರಾಜಕಾರಣದಲ್ಲಿ ಯಾರೂ ಶಾಶ್ವತ ಶತ್ರುಗಳಲ್ಲ, ಮಿತ್ರರು ಅಲ್ಲ ಅನ್ನೋ ಹಾಗೆ ಇವತ್ತು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾಗಿರುವಂಥ ಸನ್ಮಾನ್ಯ PC ಗದ್ದಿಗೌಡರನ್ನ 5ನೇ ಅವಧಿಗೆ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊತ್ಕೊಳ್ಬೇಕಾಗಿದೆ. ಈ ಸಂದರ್ಭದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು ಸಮನ್ವಯತೆಯಿಂದ.